ನಗರದಲ್ಲಿ ಜನರ ಬಿಸಿಲ ಬೇಗೆ ತಣಿಸಲು ವಿಎಕೆ ಫೌಂಡೇಶನ್ ಸಂಸ್ಥಾಪಕರಾದ ವೆಂಕಟೇಶ್ ಕಾಟವೆ ದಾಜಿಬಾನಪೇಟೆಯ ಶ್ರೀ ತುಳಜಾಭವಾನಿ ದೇವಸ್ಥಾನದ ಮುಂಭಾಗದಲ್ಲಿ ಕುಡಿಯುವ ನೀರನ್ನು ಸಂಗ್ರಹಿಸುವ ಹೊಸ ಮಣ್ಣಿನ ಮಡಕೆಯನ್ನು ಇಡುವ ಮೂಲಕ ತಮ್ಮ ಅಳಿಲು ಸೇವೆಯನ್ನು ಸಲ್ಲಿಸಿದ್ದಾರೆ. ಬಾಯಾರಿ ಬಂದ ಜನರು ಹಿಡಿದು ಕುಡಿಯಲು ಲೋಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಬಿಸಿಲು ಹೆಚ್ಚು ಇರುವುದರಿಂದ ಕೆಲಸಕ್ಕಾಗಿ ಬಂದ ಜನರು ಶುದ್ಧ ಕುಡಿಯುವ ನೀರಿಗೆ ಪರದಾಡುತ್ತಿರುತ್ತಾರೆ. ಆ ಜನರ ದಾಹ ಹೇಳತೀರದು. ಹೋಟೆಲಗಳಲ್ಲಿ ಟೀ, ಕಾಫಿ, ತಿಂಡಿ ಪದಾರ್ಥಗಳನ್ನು ತೆಗೆದುಕೊಂಡರೆ ಮಾತ್ರ ನೀರು ಕೊಡುತ್ತಾರೆ. ಜನರ ಸಂಕಷ್ಟವನ್ನು ಅರ್ಥ ಮಾಡಿಕೊಂಡು ವಿಎಕೆ ಫೌಂಡೇಶನ್ ವತಿಯಿಂದ ಶುದ್ಧವಾದ ತಂಪಾದ ಕುಡಿಯುವ ನೀರನ್ನು ವರ್ಷದಲ್ಲಿ ಮೂರರಿಂದ ನಾಲ್ಕು ತಿಂಗಳು ನಿರಂತರವಾಗಿ ವಿತರಿಸುವ ಸಂಕಲ್ಪವನ್ನು ಮಾಡಿದ್ದೇವೆ ಎಂದು ವೆಂಕಟೇಶ್ ಕಾಟವೆ ಅವರು ಹೇಳಿದರು. ಸಮಾಜದ ಪ್ರಮುಖರು ಮಾತನಾಡಿ, ವೆಂಕಟೇಶ್ ಕಾಟವೆ ಅವರ ಕಾರ್ಯ ಶ್ಲಾಘನೀಯ. ಇಂತಹ ಪುಣ್ಯ ಕಾರ್ಯಕ್ಕೆ ನಾವು ಸದಾ ಬೆನ್ನೆಲುಬಾಗಿ ನಿಂತು ಸಹಕಾರ ನೀಡುತ್ತೇವೆ ಎಂದು ಸಂತಸ ವ್ಯಕ್ತಪಡಿಸಿದರು. ಶಾಲಾ, ಕಾಲೇಜು ವಿದ್ಯಾರ್ಥಿಗಳು ಸೇರಿ ಪ್ರತಿದಿನ ನೂರಾರು ಜನರು ನೀರು ಕುಡಿದು ಸಂತೋಷದಿಂದ ಹೋಗುತ್ತಾರೆ. ದಾಹ ತೀರಿಸಿಕೊಳ್ಳಲು ತೊಂದರೆಯಾಗುತ್ತಿತ್ತು. ಆದರೆ ವಿಎಕೆ ಫೌಂಡೇಶನ್ ವತಿಯಿಂದ ಕುಡಿಯುವ ನೀರಿನ ಅರವಟಿಗೆ ತೆರೆದು ತುಂಬಾ ಒಳ್ಳೆಯ ಕೆಲಸ ಮಾಡಿದೆ. ಇನ್ನುಳಿದ ನಗರದ ಪ್ರಮುಖ ರಸ್ತೆಗಳಲ್ಲಿ ಅರವಟಿಗೆ ತೆರೆದು ನೀರು ವಿತರಣೆ ಮಾಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರು ಅಶೋಕ್ ಕಾಟವೆ, ಎಸ್ಎಸ್ಕೆ ಬ್ಯಾಂಕಿನ ಚೇರ್ಮನರು ವಿಠ್ಠಲ ಲದವಾ ಹಾಗೂ ಮಾಜಿ ಹೂಡಾ ಅಧ್ಯಕ್ಷರು ನಾಗೇಶ ಕಲಬುರ್ಗಿ, ಮಾಜಿ ಮಹಾಪೌರರು ಡಿಕೆ ಚವ್ಹಾಣ ಹಾಗೂ ಪೂರ್ವ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಮಂಜುನಾಥ ಕಾಟಕರ, ಬಿಜೆಪಿ ಮುಖಂಡರು ರಂಗಾಬದ್ದಿ, ಭಾಸ್ಕರ ಜಿತೂರಿ, ನಾರಾಯಣ ಜರತಾರ್ಘರ, ಪ್ರಕಾಶ ಬುರಬುರೆ, ಮಿಥುನ ಚವ್ಹಾಣ, ರಾಜು ಜರತಾರ್ಘರ, ಪ್ರವೀಣ ಪವಾರ, ಪ್ರವೀಣ ಕುಬಸದ, ಗೋಪಾಲ ಕಲ್ಲೂರ, ಪ್ರಕಾಶ ಸಣ್ಣಕ್ಕಿ, ವಿನಾಯಕ ಕಾಟವೆ, ಸುನೀಲ ಕಾಟವೆ, ಸಚಿನ ಕಾಟವೆ, ಪ್ರವೀಣ್ ಹಬೀಬ, ನಾರಾಯಣ ಹಬೀಬ, ದೀಪಕ್ ಜಿತೂರಿ, ಸಚಿನ ಪೂಜಾರಿ, ಮಂಜುನಾಥ ಉಟ್ವಾಲೆ, ಅಮೃತ ಪವಾರ, ಆನಂದ ಬಾಕಳೆ, ವಿನಾಯಕ ಮೆಹರವಾಡೆ, ಸೋಮು ಕಲ್ಬುರ್ಗಿ, ಅನಿಲ ಚವ್ಹಾಣ, ಕುಶಾಲ ಪವಾರ, ಪ್ರತಿಭಾ ಪವಾರ, ಶೋಭಾ ನಾಕೋಡ ಹಾಗೂ ಹಲವಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.